ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಇವಾಗ ಆರೂವರೆಗೆ ರೀ. ಈಗ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ನಾನು. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್. ಈಗ ನೋಡ್ರಿ ಎಲ್ಲ ಕೆಲಸ ಆಗ್ಯದ್ರಿ, ಕಸ ಬಾಂಡೆ ಎಲ್ಲ ಆಗ್ಯದ. ಈಗೇನಿದ್ರು ಅಡ್ಗೆ ಕೆಲಸ ರೀ. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಜಲ್ದಿ ಎದ್ದಿದ್ರಿ, ಲೈಟ ನಾಲ್ಕು ಗಂಟೆಗೆ ಹೊಂಟವ್ರಿ, ನಾನು ಐದು ಗಂಟೆಗೆ ಎದ್ದಿದ್ರಿ. ಎಲ್ಲ ಕೆಲಸ ಮುಗ್ದದ, ಈಗ ಅಡ್ಗೆ ಮಾತ್ರ ಮಾಡ್ಬೇಕ್ರಿ. ನಾ ಅಡ್ಗೆ ಏನೇನು ಮಾಡ್ಬೇಕಂತ ಹೇಳಿ ನೋಡಮಂತ ಬರ್ರಿ. ಅಲ್ಲಿ ನೋಡ್ರಿ ಸೂರ್ಯ ಮತ್ತೆ ಈಗ ಅಷ್ಟ ಗಿಡದೊಳಗೆ ಹೊಂಟಾನ, ಚಂದ ಕಾಣಿಸಕತ್ತಾನ. ಅದ್ರಾಗ ಗಿಡದಾಗ ಒಂದು ಸ್ವಲ್ಪ ಆಗ್ಯಾನ್ರಿ. ಈಗ ಟೈಮ್ ಆರೂವರೆಗೆ ಅದ್ರಿ. ಈಗ ಹೊಂಟ ನೋಡ್ರಿ ಮುಂಜಾನೆ ಮುಂಜಾನೆ. ಇದೆಲ್ಲ ನೋಡ್ಲಕ್ ಸಿಗ್ತದೆ ನೋಡ್ರಿ ಹೊಲ್ದಾಗಿದ್ರ ಊರೊಳಗಿದ್ರ. ಇದು ಏನು ಅಂದ್ರೆ ಈ ಹಕ್ಕಿ ಗುಬ್ಬಿಗಳ ಚಿಲಿಪಿಲಿ ಕಲರವ ಕೇಳಿಸ್ತದ. ಮುಂಜಿ ಮುಂಜಾನೆ ವಾತಾವರಣ ನೋಡ್ರಿ ಎಷ್ಟ್ ಚಂದ ಇರ್ತದ. ಈಗ ಒಂದು ಬರ್ತಡೇ ಅದ ರೀ, ಬರ್ತಡೇ ವಿಶ್ ಮಾಡಮ್ರಿ. ಒಬ್ರು ಅಕ್ಕ ಕಮೆಂಟ್ ಮಾಡ್ಯಾರಿ, ಇವತ್ತು ಅವ್ರ ಹಸ್ಬೆಂಡ್ ಬರ್ತಡೇ ಅಂತ್ರಿ. ಆ ಅಣ್ಣವ್ರ ಹೆಸರು ಬಂದ್ಬಿಟ್ಟು ಪ್ಲೀಪ್ಸ್ ಅಂತೇಳಿ. ಪ್ಲೀಪ್ಸ್ ಅಣ್ಣ, ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನೂರು ವರ್ಷ ಸುಖವಾಗಿ ಸಂತೋಷವಾಗಿ ನಗನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊಂತೀನಿ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಪ್ಲೀಪ್ಸ್ ಅಣ್ಣ. ಹೆಸರು ಹೇಳಕ್ ನನಗೆ ಅಷ್ಟೊಂದು ಸರಿಯಾಗಿ ಬರ್ಲಾಗ್ಯದ, ಏನಾದರೆ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ ಅಣ್ಣ.
ಇಲ್ಲಿ ನೋಡ್ರಿ ನಮ್ಮ ಸಮ್ಮು ಹಾಯ್ ಮಾಡಕತ್ತಾನ್ರಿ ಎಲ್ಲಾರ್ಗು. ಈಗ ಅಷ್ಟೇ ಎದ್ದನವ, ಇನ್ನ ಅವನಿಗೇನ ಜಳಕ ಅದೇನಿಲ್ರಿ, ಸಾಲಿ ಹೋಗೋ ಮುಂದೆ ಜಳಕ ಮಾಡಿಸ್ತೀನಿ ರೀ.
ಹೆಸರು ಹೇಳುವಾಗ ಏನಾದ್ರು ತಪ್ಪಾಗಿತ್ತಂದ್ರೆ ನನಗೆ ಆ ಹೆಸರು ಒಂದು ಸ್ವಲ್ಪ ಹೇಳಕ್ಕೆ ಬರವಲ್ರಿ ನನಗೆ ಅದು ಬಾಯಿ ಒಳಗೆ ಅಷ್ಟೊಂದು ಸರಿಯಾಗಿ.
ಸಮೃದ್ಧಿ ಅಂತ್ರ ಅಲ್ಲೇ ಜೋಳಿಗೆ ಒಳಗೆ ಮಕ್ಕೊಂಬಿಟ್ಟಾಡ್ರಕಿ.
ನೋಡ್ರಿ ರೊಟ್ಟಿ ಮಾಡೋದ ಹಾಯ್ ಮಾಡ್ತಾ ನೋಡ್ರಿ ನಮ್ಮ ಸಮ್ಮು. ಈಗ ರೊಟ್ಟಿ ಮಾಡೋದಾಗ್ಯದ್ರಿ. ಈಗ ಚಾ ಮಾಡ್ಯಾರ್ರಿ ಅವ್ವ, ಚಾ ಕುಡ್ಲಕ್ ಬಂದಿದ್ದೆವು. ಚಾ ಕುಡ್ದ ಒಂದ್ ಸ್ವಲ್ಪ ಚಪಾತಿ ಮಾಡ್ಬೇಕ್ರಿ. ನಮ್ಮ ಸಮ್ಮು ಚಪಾತಿ ಬೇಕು ಮಮ್ಮಿ ಅಲ್ಲತನ, ಮತ್ತೆ ಎಲ್ಲರಿಗೂ ಒಂದ್ ಸ್ವಲ್ಪ ನಾತ್ ಒಂದೊಂದು ಚಪಾತಿ, ಸ್ವಲ್ಪ ಚಪಾತಿನೂ ಮಾಡ್ತೀನಿ ರೀ. ಹಿರಿಕೆ ಪಲ್ಯ ಚಪಾತಿ ಬೇಕಲ್ಲ, ತಿಲ್ ಕೊಡ್ತಿದ್ರ ಮ್ಯಾಲ ಹಿರಿಕೆ ಪಲ್ಯ ಚಪಾತಿ ಮಾಡಂದಿ.
ಯಪ್ಪ, ಹೀರಿಕಾಯಿ ಪಲ್ಯ ಉಣ್ತಿ ಇವಾಗ?
ಹ್ಞೂ ಅವ್ನಿಗೆ ಹೀರಿಕಾಯಿ ಬೇಕಂತ.
ದಿನ ಇರ್ಕೇನೆ ಅಂತಾನೆ.
ಅಬ್ಬಾ,
ಚಾ ಕುಡ್ ಪಪ್ಪ ಅಂದ್ ನೋಡು, ಚಾ ಅದು ಕರ್ಕೊಂಬಂದಿಲ್ಲ ನೀ?
ಕೊಡು.
ಎರಡೇ ಕಡ್ಕೊಂಡ್ ಬಂದಿನ್ರಿ ಮಾಲಕ್ರಿ ಅನ್ನು.
ಎದಕ್ಕ ಎಷ್ಟ್ ಕಳ್ಕೊಂಬಂದಿದಿ?
ಹೇಳ ಅಲ್ಲಿ, ಹೇಳು. ಎರಡೇ ಕಡ್ಕೊಂಡ್ ಬಂದಿನ್ರಿ ಮಾಲಕ್ರಿ ಅನ್ನು.
ಹೀರಿಕೆ ಪಲ್ಯ ಹೀರಿಕೆ ಪಲ್ಯನೇ ಅಂತ ನಾವು ಬರೀ.
ಹೇಳ ಅಲ್ಲಿ, ಫೋನ್ಯಾಗ ಹೇಳು.
ಈಗ ನಿಂಚ ಏ ನಿಂಚ ತಗೋ.
ಫೋನ್ನಾಗ ಏನ್ ಹಚ್ಚಲಿ
ಚಾ ಪೂರಿ ಮೇಲೆ ಚಲಂಗ ಸರಿ ನೀ.
ನೀ? ಸರಿಯಪ್ಪ ಸಮ್ಮು, ಚಾ ಕುಡ್ತೀನಿ ಚಿನ್ನ.
ಈಗ ನಿನ್ನ ಈಗ.
ನೋಡ್ರಿ ಈಗ ದಾಟ ಆಡಕತ್ತಾಳ ಇಲ್ಲೇ ತಳಗ.
ಸುಡ್ತದ ರೀ, ಸುಡ್ತದ.
ನಾವು ಚಾ ಕುಡ್ಲಕ್ ಬಂದೀವಿ ಬಿಸಿ ಬಿಸಿದ
ನೀ ಇದು ತಿನ್ನಲ್ಲ, ಚಪಾತಿ ಉಣ್ತಾನ.
ರೊಟ್ಟಿ ಅಂತ ಮಾಡೋದಾಗ್ಯದ್ರಿ. ಇಷ್ಟೇ ಮಾಡೀನಿ ಸಜ್ಜಿ ರೊಟ್ಟಿ. ನೋಡ್ರಿ ನಮ್ಮ ಸಮ್ಮು ಸಾಲಿಗೆ ತಯಾರಾಗೇನ್ರಿ, ಹೊಲಕತ್ತಾನ. ಹಾಯ್ ಮಾಡ್ ಸಮ್ಮು ಎಲ್ಲಾರ್ಗಿ, ಹಾಯ್ ಮಾಡು. ಹಾಯ್, ಸಾಲಿಗೆ ಹೋಗಿ ಬರ್ತೀನಿ ರೀ. ಜಗ್ಗಿ ಹೇಳ್ಬೇಕು, ಜಗ್ಗಿ ಹೇಳ. ಹ್ಞೂ ಬಾತ್ರಿ ಈಗ ವ್ಯಾನ್ ಬ್ಯಾತ್ ನೋಡಿ, ವ್ಯಾನ್ ನಡಿ. ಈಗ ನೋಡ್ರಿ ಈ ಮನೆಗೆ ಹೊಂಟಿದೇವ್ರಿ ಸಮ್ಮು ಕಳಿಸಿ. ಹಾಯ್ ಮಾಡ್ ಸಮೃದ್ಧಿ. ಈಗ ನಾ ನಮ್ಮ ಸಮೃದ್ಧಿ ಹೋಗಿ ನೀರು ಹಾಕ್ಬೇಕ್ರಿ. ಈಗ ನೀರು ಹಾಕ್ಬಿಟ್ನಂದ್ರ ಮಕ್ಕೊಂಬಿಡ್ತಾಳ್ರಿಕಿ. ಆಮೇಲೆ ಮತ್ತೆ ನನ್ನ ಕೆಲಸ ಮಾಡ್ಕೊಳಕ್ ಬರ್ತೀರಿ ನನಗೆ, ಹೌದಿಲ್ವಾ? ಈಗ ಹೋದ ತಕ್ಷಣ ನೀರು ಹಾಕಿದ್ರೆ ಐತ್ರಿ, ಮಕ್ಕೊಂಬಿಡ್ತಾಳ್ರಿ ಒಂದು ತಾಸ. ಸಮ್ಮು ಅಂತ ಹೋದನ್ರಿ. ಅವ್ರ ಪಪ್ಪಾಗ ಬಿಟ್ಟು ಬಾಲಕತ್ತೀನಿ ರೀ. ಅವ್ರ ಪಪ್ಪಾಗ ಹೊಲ್ದಾಗ ಕೆಲಸ ಐತ್ರಿ. ಅವ್ರ ಪಪ್ಪ ಹೋದ್ರಿ, ಅವರು ಊಟ ಮಾಡ್ಕಿಸೆ ಹೋದ್ರಿ ಅವ್ರನ್ನು. ಹೊಲಮ್ಮ ಈಗ ಜಲ್ದಿ ಹೋಗಿ ನೀರು ಹಾಕಿ ನಾನು ಸ್ವಲ್ಪ ಏನಾದರೂ ಒಂದು ರೆಸಿಪಿ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ. ಹೋಗಿ ಪಟ್ಟಂತ ಒಂದು ರೆಸಿಪಿ ಮಾಡ್ತೀನಿ ರೀ. ನೋಡ್ರಿ ಸಮೃದ್ಧಿಗೆ ನೀರು ಹಾಕ್ಬಿಟ್ರಿ, ಮಕ್ಕೊಂಡು ನೋಡ್ರಿ ಆಕಿ. ಮತ್ತು ಹಾಲು ಕರ್ದಿಲ್ರಿ ಇವತ್ತು, ಹಾಲು ಹಿಂಡಿರ್ಲಿಲ್ಲ ರೀ. ಮತ್ತು ಹೋಗಿ ಹಾಲು ಹಿಂಡ್ಕೊಂಬಂದ್ರಿ. ಹಾಲು ಹಿಂಡ್ಕೊಂಬಂದು ಸಮೃದ್ಧಿಗೆ ನೀರು ಹಾಕಿ ಮಕ್ಕೋಸಿ ಈಗ ಒಂದು ರೆಸಿಪಿ ಮಾಡ್ಲತ್ತೀನಿ ರೀ. ಏನಪ್ಪ ಅಂತಂದ್ರೆ ಈಗ ಹೊಸ ವರ್ಷ ಬಂತು, ಕ್ರಿಸ್ಮಸ್ ಡೇ ಬಂತು, ಮಕ್ಳಿಗೆ ಸ್ಪೆಷಲಾಗಿ ಮನೆಯೊಳಗೆ ಕೇಕ್ ಮಾಡಿಕೊಟ್ರೆ ಭಾಳ ಇಷ್ಟಪಡ್ತಾರಲ್ರಿ. ಅದ್ರ ಸಲ್ಯಾಕ ಮತ್ತು ನಮ್ಮ ಸಮೃದ್ಧಿಗೆ ಸ್ಪೆಷಲಾಗಿ ನಮ್ಮ ಸಮೃದ್ಧಿ ಸೆಲೆಕ್ಟ್ ಮಾಡ್ಲಕತ್ತೀನಿ ರೀ. ಇವತ್ತು ನಮ್ಮ ಸಮೃದ್ಧಿಗೆ ಕೇಕ್ ತಿನ್ನಿಸೋದ್ರ ಮೂಲಕ ಊಟ ಮಾಡಿಸೋದನ್ನು ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೊಂಡೇನಿ ರೀ. ಅದ್ರ ಸಲ್ಯಾಕ ಸ್ಪೆಷಲ್ಲಾಗಿ ಒಂದು ಕಪ್ ಕೇಕ್ ಮಾಡಕತ್ತೀನಿ ರೀ. ಅದು ಎಲೆಕ್ಟ್ರಿಕ್ ಬೀಟರ್ ತಂದು ಬಂದೀವಲ್ರಿ, ಅದರ್ಲಿಂತ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡ ಹೆಂಗೆ ಮಿಕ್ಸ್ ಮಾಡೋದು ಮತ್ತು ಕಪ್ ಕೇಕ್ ಭಾಳ ಅಂದ್ರೆ ಭಾಳ ಚಂದ ಆತಾವ್ರಿ. ನಾನೊಂದು ಸರ್ತಿ ಟ್ರೈ ಮಾಡಿದ್ರಿ. ಟ್ರೈ ಮಾಡಾದ್ಮೇಲೆ ಮತ್ತೆ ಶೇರ್ ಮಾಡ್ಕೊಳಕತ್ತೀನಿ ರೀ. ಅದಕ್ಕೆ ಬರ್ರಿ ಹಂಗಿದ್ರೆ ಸ್ಪೆಷಲಾಗಿ ನಮ್ಮ ಸಮೃದ್ಧಿ ಸಲುವಾಗಿ ಅಕ್ಕಿನ ಫೇವ್ ಸಲುವಾಗಿನೇ ನಾನು ಇವತ್ತು ಕೇಕ್ ಮಾಡಕತ್ತೀನಿ ರೀ. ಇವತ್ಲಿಂತ ಊಟ ಮಾಡಿಸೋದು ಸ್ಟಾರ್ಟ್ ಮಾಡಬೇಕು ಕೇಕ್ ಮೂಲಕ ಅಂಥೇಳಿ. ಅದಕ್ಕೆ ಬರ್ರಿ ಹಂಗಿದ್ರೆ ಕೇಕ್ ಮಾಡೋದು ಯಾವ ರೀತಿ ಅಂಥೇಳಿ ನೋಡಮ್ರಿ. ಈಗ ನೋಡ್ರಿ ಮೊದ್ಲ ಕೇಕ್ ಮಾಡ್ಬೇಕಂತ ಅನ್ಕೊಂಡ್ರೆ ಇಲ್ಲಿ ನೋಡ್ರಿ ನಾಲ್ಕು ಬಟ್ಲಾಗಳು ರೆಡಿ ಮಾಡ್ಕೊಂಡೇನ್ರಿ ಕಪ್ ಕೇಕ್ ಮಾಡಕ್ಕಂತ ಹೇಳಿ. ಇವು ನಾಲ್ಕು ಬಟ್ಲ ಏನವಲ್ರಿ, ಇದಕ್ಕೆ ತಳಕ್ಕೆ ಇಲ್ಲಿ ಬಟರ್ ಪೇಪರ್ ತೊಗೊಂಡೇನ್ರಿ ನಾನು ಈ ಸೈಜ್ ಕಟ್ ಮಾಡ್ಕೊಂಡ ನಾಲ್ಕು. ಈಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರಂಬ್ರಿ ಇವಕ್ಕೆ ಪ್ಲೇಟಿಗೆಲ್ಲ. ನೋಡ್ರಿ ಈ ರೀತಿ ಎಲ್ಲ ಕಡೆಗೂ ಮೊದ್ಲ ಎಣ್ಣೆ ಹಚ್ಕೊಂಬಿಡಮ್ರಿ ಪ್ಲೇಟಿಗೆ. ಇವು ಬಟ್ಲಗಳಿಗೆ ಎಣ್ಣೆ ಹಚ್ಕೊಂಡ ಹ್ಞೂ ಇದ್ರ ಪೇಪರ್ ಎಲ್ಲಿ ಇಟ್ರಿ ನಾನು, ಇದ್ರೊಳಗೆ ಅದ ನೋಡ್ರಿ, ಒಂದ್ರೊಳಗೆ ಒಂದು ಬಿದ್ದುಬಿಟ್ಟವು. ಈ ಪೇಪರ ಇಲ್ಲಿ ತಳಗಿಟ್ಟು ಒಂದು ಸ್ವಲ್ಪ ಹಿಂಗೆ ಮ್ಯಾಲೆ ಎಣ್ಣೆ ಸವರ್ಕೊಂಬಿಡಮ್ರಿ. ಅಂದ್ರೆ ಅದು ಪೇಪರ ಜಾಯಿಂಟ್ ಆಗಿಬಿಡ್ತದೆ ರೀ ಇದಕ್ಕೆ. ನೋಡ್ರಿ ಇದೇ ರೀತಿ ನಾನು ಈ ಎಲ್ಲ ಬಟ್ಲಗಳಿಗೆ ಎಣ್ಣೆ ಹಚ್ಕೊಂಡ ಇದು ಬಟರ್ ಪೇಪರ ಹಾಕೊತೀನಿ ರೀ. ಬಟರ್ ಪೇಪರ್ ಎಲ್ಲಿಕಂದ್ರೆ ಮೈದಾಲಿಂತನೂ ಇವಕ್ಕೆ ಈಗ ಎಣ್ಣೆ ಸಾರಿ ಒಂದು ಸ್ವಲ್ಪ ಮ್ಯಾಲೆ ಮೈದಾ ಹೊಡೆದ್ಬಿಟ್ಟೆವು ಅಂತಂದ್ರೆ ಭಾಳ ಚಂದ ಉಚ್ಚಿ ಬರ್ತಾವ್ರಿ ಕೇಕ್ ಅಂತರ. ಆದರೆ ನಾನು ಒಂದು ಸ್ವಲ್ಪ ಇದನ್ನ ಬಟರ್ ಪೇಪರ್ ಹಾಕೀನಿ ರೀ, ಈಸಿಯಾಗಿ ಉಚ್ಚಿ ಬರ್ತಾವ ಅಂಥೇಳಿ. ಇತ್ತಂದ್ರೆ ಹಾಕ್ಬೋದ್ರಿ, ಇಲ್ಲಿಕಂದ್ರೆ ಹಾಗೇನು ಮಾಡ್ಕೋಬೋದ್ರಿ. ನೋಡ್ರಿ ಎಷ್ಟು ಚಂದ ಕುಂತತ್ರಿ ತಳಕಿದು ಬಟರ್ ಪೇಪರ್ ಅಂತ. ಕರೆಕ್ಟ್ ಸೈಜ್ನಾಗ ಕಟ್ ಮಾಡ್ಕೋಬೇಕ್ರಿ ಇವು. ಈಗ ನೋಡ್ರಿ ಇಲ್ಲೇ ನಾನೊಂದು ಬುಟ್ಟಿ ತೊಗೊಂಡೇನ್ರಿ. ಈ ಬುಟ್ಟಿಗೆ ಮೊದ್ಲ ಏನು ಹಿಡು ಜಲ್ ಹಿಡ್ಕೋಬೇಕಂತಂದ್ರಿ ಇಲ್ಲೇ ನೋಡ್ರಿ ಒಂದು ಕಪ್ಪ ಮೈದಾ ಹಿಟ್ಟು ತೊಗೊಂಡ್ರಂದ್ರ ಈ ಒಂದು ಕಪ್ ಮೈದಾ ಹಿಟ್ರಿ ಇದು ಅಂದ್ರೆ ಸಣ್ಣ ಕಪ್ ರೀ ಇದು, ಎರಡನೇ ಕಪ್ ರೀ. ಫಸ್ಟಿನ ಕಪ್ಪ ದೊಡ್ಡದದ ರೀ ನಾ, ಇದು ಒಂದು ಕಪ್ ರೀ. ಇದು ಎಮ್ ಎಲ್ದಾಗ ಅಂತಂದ್ರೆ ನೂರೈವತ್ತು ಎಮ್ ಎಲ್ ಅದ ರೀ ಇದು ಒಂದು ಕಪ್ಪ.
ಇದು ಜಲ್ದಿ ಹಿಡ್ಕೊಂತೀನಿ ರೀ ಹಿಟ್ಟೀಗ. ಈಗ ಇದ್ರ ಸಂಗಟನ ಒಂದು ಸ್ವಲ್ಪ ಈನೋ ರೀ. ನಾನಿಲ್ಲಿ ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರ್ ಯಾವುದು ಯೂಸ್ ಮಾಡಕತ್ತಿಲ್ಲ ರೀ. ಈನೋ ಪ್ಯಾಕೆಟ್ ನೋಡ್ರಿ ಇಲ್ಲಿ, ನಾನಿಲ್ಲಿ ಒಂದು ಪ್ಯಾಕೆಟ ಈನೋ ಹಾಕೊಳಕತ್ತೀನಿ ರೀ. ಒಂದು ಪ್ಯಾಕೆಟ್ ಒಳಗೆ ಒಂದು ಸ್ವಲ್ಪ ತೆಗಿಲಿಕತ್ತೀನಿ ರೀ ನಾನು ಅಷ್ಟೆ. ಒಂದು ಪ್ಯಾಕೆಟ್ ಪೂರ್ತಿ ಹಾಕಿಲ್ಲ ರೀ ನಾನು, ಈನೋ ಸ್ವಲ್ಪನ ಹಾಕೊಂಡಿನಿ ರೀ. ಈಗಿದು ಮಿಕ್ಸ್ ಮಾಡ್ಕೊಳಂಬ್ರಿ ಒಂದು ಸ್ವಲ್ಪ ಈನೋ ಪುಡಿ ಮತ್ತು ಮೈದಾ ಹಿಟ್ರಿ. ಈಗ ಇದಂತೂ ಮಿಕ್ಸ್ ಮಾಡೀನಲ್ರಿ. ಇದನ್ನು ತೆಗೆದ ಸೈಡಿಗೆ ಇಡಂಬ್ರಿ. ಇದು ಮಿಕ್ಸ್ ಮಾಡಿರೋ ಮೈದಾ ಹಿಟ್ಟ ಸೈಡಿಗೆ ಇಡಂಬ್ರಿ. ಹಿಟ್ಟ ಮತ್ತೊಂದು ಬಟ್ಲ ತೊಗೊಂಡೇನ್ರಿ ನಾನಿಲ್ಲಿ. ಈ ಬಟ್ಲಕ್ಕೆ ನೋಡ್ರಿ ನಾನೀಗ ಒಂದು ಕಪ್ಪ ಮೈದಾ ಹಿಟ್ಟು ತೊಗೊಂಡಿನಲ್ರಿ.
ಹಡೆ ನೈನ್
ಅದಕ್ಕನ ಒಂದು ಅರ್ಧ ಕಪ್ಪ ಸಕ್ರೆ ಪುಡಿ ರೀ. ಇದು ಮಿಕ್ಸರ್ಗೆ ಹಾಕಿಟ್ಟಿರುವಂಥ ಸಕ್ರೆ ಪೌಡ್ರ್ ನೋಡ್ರಿ. ಇದು ಒಂದು ಅರ್ಧ ಕಪ್ಪ ಸಕ್ರೆ ಪೌಡ್ರ್ ಹಾಕೊಂಡಿನ್ರಿ. ಹಾಂ ರೀ ಅಣ್ಣ, ಇಡ್ರಿ ಅಲ್ಲ ರೀ.
ಹೇಳಿ ಹೇಳಿ
ಇದು ಸಣ್ಣ ಕಪ್ಪಿಲಂತ್ರಿ, ಇದು ಅರವತ್ತು ಎಮ್ ಎಲ್ ಕಪ್ ರೀ. ಇದು ಅರವತ್ತು ಎಮ್ ಎಲ್ದಾಗ ನಾನಿಲ್ಲಿ ಒಂದು ಅರ್ಧ ಕಪ್ಪ ಮೊಸರು ಹಾಕೊಲಿಕತ್ತೀನಿ ರೀ. ಇದಕ್ಕನ ಈ ಸಕ್ರೆಗೆನೆ ಮೊಸರು ಹಾಕೊಂಡಿನ್ರಿ. ಮತ್ತು ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಡ್ಗೆ ಎಣ್ಣೆ ರೀ. ಇದು ಸನ್ಫ್ಲವರ್ ಆಯಿಲ್ ಅಂತಾರಲ್ರಿ, ಸನ್ಫ್ಲವರ್ ಎಣ್ಣೆ ನೋಡ್ರಿ. ಇದು ಒಂದು ಎರಡು ಟೇಬಲ್ ಸ್ಪೂನ ಎಣ್ಣೆ ಹಾಕ್ಕೊಂಡಿನ್ರಿ. ಈಗ ಇವು ಮೂರು ಹಾಕೊಂಡ್ಮೇಲೆ ಈಗ ನೋಡ್ರಿ ನಾನು ಇದು ಮಿಷಿನ್ ತೊಗೊಂಬಂದಿದ್ದೇವಲ್ರಿ ಮೊನ್ನೆ, ಇದು ಮಿಷಿನ್ ತೊಗೊಂಡೇನ್ರಿ. ಈಗ ಈಗ ಇಲ್ಲೇ ಚುಚ್ಚಂಬ್ರಿ. ಇದು ಕರೆಕ್ಟಾಗಿ ಒಂದು ಕುಂದ್ರಲಾಗ್ಯದ್ರಿ, ಒಂಬಂದಲ್ಲ ತಂದು ಚಾಲು ಅಲ್ಲತ್ರಿ. ಅದ್ರ ಬೋರ್ಡಿಗೆ ಅದು ಪಿನ್ನ ಸೈಜ್ ಸಣ್ಣದಾಗ್ಯದ್ರಿ. ಈಗ ನೋಡ್ರಿ ಎಣ್ಣೆ ಮತ್ತು ಸಕ್ರೆ ಮತ್ತು ಮೊಸರು ರೀ, ಈ ಮೂರು ಹಾಕಿನಲ್ರಿ. ಈಗ ಇದನ್ನ ಕಲ್ಸ್ಕೋಬೇಕ್ರಿ ಇದ್ರ ಮಿಷಿನ್ಲಿಂತ.
ಕೈ
ಈಗ ಚಾಲು ಮಾಡ್ತೀನಿ ರೀ. ಇಲ್ಲೇ ಒಂದು ಸ್ವಲ್ಪ ಕುಂದ್ರಲಾಗ್ಯದ್ರಿ ಇದು. ಈಗ ನೋಡ್ರಿ ಇದು ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡ್ಬೇಕ್ರಿ. ಮೊಸರೆಲ್ಲ ಫುಲ್ ಒಂದು ಸ್ವಲ್ಪ ಕ್ರೀಮ್ ಥರ ಆಗ್ಬೇಕ್ರಿ ಅಲ್ಲಿ ತನಕ ಇದನ್ನ. ಅಂದ್ರೆ ಇದು ಈಗೇನು ಸಕ್ಕರೆ ಅದಲ್ರಿ, ಡಬಲ್ ಆಗ್ಬೇಕ್ರಿ ಸಕ್ಕರೆ. ಈಗ ಇದಕ್ಕೆ ನಾನು ಒಂದು ಸ್ವಲ್ಪ ಸ್ವಲ್ಪ ಮಾ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಳತ್ತೀನಿ ರೀ. ಅರ್ಧ ಕಪ್ ಹಾಲು ತೊಗೊಂಡೇನ್ರಿ. ಇದನ್ನ ಈಗ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕೊಳಮ್ರಿ. ಅರ್ಧ ಕಪ್ ಹಾಲಿನಾಗ ನಾನು ಇದಿಷ್ಟು ಹಾಲು ಇಟ್ಟೀನಿ ರೀ. ಯಾಕಪ್ಪ ಅಂತಂದ್ರ ನಿಮ್ಗೆ ಸ್ವಲ್ಪ ಗಟ್ಟಿ ಅನಸ್ತಂದ್ರ ಆಮೇಲೆ ನೋಡ್ಬಿಟ್ಟ ಹಾಕೊಳಮ್ರಿ.
ಮತ್ತೊಂದು ಸ್ವಲ್ಪ ಹಾಲು ಹಾಕೊಲತ್ತೀನಿ ನಾ, ಯಾಕಂದ್ರೆ ಗಟ್ಟಿ ಅಲತ್ತದ ಈಗ ಅದು. ಗಟ್ಟಿ ಆಗ್ತಿರ್ಬೇಕಾದ್ರೆ ಒಂದ್ ಸ್ವಲ್ಪ ಹಾಲು ಹಾಕೊಂಡ್ರಿ. ಈಗ ನೋಡ್ರಿ, ಇದ ಕರೆಕ್ಟಾಗಿ ರೆಡಿ ಆಗ್ಯದ್ರಿ. ಈಗ ಈಗ ಇದನ್ನ ಬಂದ್ ಮಾಡ್ಬಿಡ್ತೀನಿ ರೀ. ಬಂದ್ ಮಾಡಿ ಮಿಷಿನ ಸೈಡಿಗೆ ಇಡಮ್ರಿ. ನೋಡ್ರಿ, ಫುಲ್ ನೋಡ್ರಿ ಎಷ್ಟೊಂದು ಒಳ್ಳೆ ಕ್ರೀಮ್ ತರ ಕಾಣಿಸಕತ್ತ ನೋಡ್ರಿ. ಈಗ ಈಗ ಇದು ಮಿಷಿನ್ ಸೈಡಿಗೆ ಇಟ್ಟು ಮತ್ತೇನೇನು ಹಾಕೊಳ್ಳೋದಂತ ನೋಡಮ್ರಿ ಇದಕ್ಕೆ. ಈಗ ನೋಡ್ರಿ, ನಾನು ಇದಕ್ಕೆ ಮೈದಾ ಹಿಟ್ಟದಲ್ರಿ ಇದು, ಈ ಮಿಷಿನ ಚಾಲು ಮಾಡಮ್ರಿ. ಚಾಲು ಮಾಡಿಬಿಟ್ಟ ಮೈದಾ ಹಿಟ್ಟ ಸ್ವಲ್ಪ ಸ್ವಲ್ಪನೇ ಹಾಕೊಳಮ್ರಿ.
ಮೊದಲೇ ಹಾಕ.
ನೋಡ್ರಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ ಅದು ನೀಟಾಗಿ. ಸ್ವಲ್ಪ ಗಟ್ಟಿ ಆಗ್ಯದ್ರಿ. ಈಗ ನಾನು ಅರ್ಧ ಕಪ್ ಹಾಲು ತೊಗೊಂಡಿ ನೋಡ್ರಿ, ಇಷ್ಟು ಗಟ್ಟಿ ಆಗ್ಯದ್ರಿ. ಇದಕ್ಕೆ ಇನ್ನೂ ಒಂದ್ ಸ್ವಲ್ಪ ನೀರು ಹಾಕೊಳಮ್ರಿ. ನೋಡ್ರಿ, ಇಷ್ಟ ಗಟ್ಟಿ ಅದ ರೀ ಇದು. ಸ್ವಲ್ಪ ಹಾಲನ್ನ ಹಾಕೊಳಮ್ರಿ, ಅಂದ್ರೆ ಒಂದು ಟೇಬಲ್ ಸ್ಪೂನ್ ಹಾಲು ಹಾಕೊಂಡ್ರೆ ಕರೆಕ್ಟ್ ಆಗ್ತದ್ರಿ. ನಾನು ಅರ್ಧ ಕಪ್ ಹಾಲು ತೊಗೊಂಡಿದ್ರಿ. ಮೊದ್ಲ ಇನ್ನೊಂದು ಸ್ವಲ್ಪ ಹಾಲನ್ನ ಹಾಕೋತೀನಿ ನೋಡ್ರಿ ಇದಕ್ಕೆ. ಸ್ವಲ್ಪ ಸ್ವಲ್ಪ ಹಾಲು ಹಾಕೊಲತ್ತೇನ್ರಿ ನಾನು ಅರ್ಧ ಕಪ್ ಹಾಲ್ನ್ಯಾಗ. ಈಗ ಕರೆಕ್ಟ್ ಆಗ್ಯದ್ರಿ. ಇದನ್ನ ಬಂದ್ ಮಾಡ್ಬಿಡಮ್ರಿ. ನೋಡ್ರಿ, ಹಿಟ್ಟ ರೆಡಿ ಆಯ್ತು. ತಡ ಇರ್ಲಾರ್ದನ ಹಿಟ್ಟು ರೆಡಿ ಮಾಡ್ಕೊಡತ್ ನೋಡ್ರಿ ಇದು ಮಿಷಿನ್ ಇದ್ರ. ಈಗ ಇದಕ್ಕೆ ಮತ್ತೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಒಂದ್ ಸ್ವಲ್ಪ ನೋಡ್ರಿ ಇಲ್ಲಿ ನಾನು ಬಾದಾಮಿ ರೀ, ಯಾಕಂದ್ರೆ ನಮ್ಮ ಸಮೃದ್ಧಿ ಸೆಲೆಕ್ಟ್ ಮಾಡಕತ್ನಲ್ರಿ, ಒಂದ್ ಸ್ವಲ್ಪ ಬಾದಾಮಿ ಕಟ್ ಮಾಡಿ ಹಾಕೊಂಡೇನ್ರಿ. ಈ ರೀತಿ ಸಣ್ಣ ಸಣ್ಣದಾಗಿ ಬಾದಾಮಿನ ಕಟ್ ಮಾಡಿದೀನಿ. ಅದು ಒಂದ್ ಸ್ವಲ್ಪ ಇಡ್ತೇವೆ ಈ ಕಡೆ. ಇಲ್ಲೇ ಇದು ಒಂದ ಬಟ್ಲ ತೊಗೊಂಡೇನ್ರಿ. ಇದ್ರೊಳಗೆ ನೋಡ್ರಿ ಟೂಟಿ ಫುಟ್ಟಿ ಹಾಕೊಳಕತ್ತೀನಿ ರೀ ನಾನು. ಎರಡು ಕಲರ್ದು, ಅಂದ್ರ ಕೆಂಪು ಕಲರ್ ಮತ್ತು ಗ್ರೀನ್ ಕಲರ್ ನೋಡ್ರಿ, ಎರಡು ಮಿಕ್ಸ. ಇದ್ರೊಳಗೆ ಒಂದು ಸ್ವಲ್ಪ ಮೈದಾ ಹಿಟ್ಟು ಹಾಕೊಳತ್ತೀರಿ, ಯಾಕಂದ್ರ ಅವ ಒಂದೇ ಕಡೆ ಕುಂತ್ ಬಿಡ್ತಾವ್ರಿ. ಇರ್ಲಿಕ್ಕಪ್ಪ ಅಂದ್ರ ಮೈದಾ ಹಿಟ್ಟು ಹಾಕೊಂಡ ಇದ್ರೊಳಗೆ ಮಿಕ್ಸ್ ಮಾಡ್ಲಕತ್ತೀನಿ ರೀ ನಾ. ಮಿಕ್ಸ್ ಮಾಡಿ ಹಾಕೊಳಕತ್ತೀನಿ ರೀ ಮೈದಾ ಹಿಟ್ಟನ್ಯಾಗ. ಅಂದ್ರ ಇವ ಎಲ್ಲ ಕಡೆಗೂ ಬರ್ತಾವ್ರಿ ಸಮನಾಗಿ, ಅದಕ್ಕೆ ನಾ ಹಾಕೊಂಡಿನ್ರಿ. ಒಂದು ಸ್ವಲ್ಪ ವೆನಿಲಾ ಎಸೆನ್ಸ್ ಹಾಕೊಳಕತ್ತೀನಿ ರೀ ನಾನು. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ವೆನಿಲಾ ಎಸೆನ್ಸ್ ಹಾಕೊಳಕತ್ತೀನಿ ರೀ. ಇದು ನೋಡ್ರಿ. ಒಂದು ನೀವು ಇದು ವೆನಿಲಾ ಎಸೆನ್ಸ್ ಇರ್ಲಿಕ್ಕೆ ಅಂತಂದ್ರೆ ನೀವು ಒಂದು ಸ್ವಲ್ಪ ಇದು ಹಾಕೋಬೋದ್ರಿ, ಏನಂತಾರೆ ಇಲೈಚಿ ಪೌಡ್ರ್ನು ಹಾಕೋಬೋದ್ರಿ. ಈಗ ಇದೆಲ್ಲ ಹಾಕೊಂಡು ಈಗ ಮಿಕ್ಸ್ ಮಾಡ್ಕೊಳಮ್ರಿ. ನೋಡ್ರಿ, ವೆನಿಲಾ ಎಸೆನ್ಸ್ ಹಾಕಿದೇವಲ್ರಿ, ಅದಕ್ಕೆ ಈಗ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಕತ್ತೀನಿ ರೀ. ಹಿಟ್ಟಂತೂ ಭಾರಿ ಮಸ್ತ್ನಾಗ ಬಂದದ್ರಿ ಈಗ ಇದು. ಈಗ ಹಿಟ್ಟು ಜಾಸ್ತಿ ಕಲಸ್ಲಿಕ್ಕೆ ಹೋಗ್ಬಾರ್ದ್ರಿ ನಾವು. ನೋಡ್ರಿ, ಇವೆಲ್ಲ ಮಿಕ್ಸ್ ಮಾಡೀವಲ್ರಿ. ಈಗ ಇದು ಹಿಟ್ಟ ಒಂದು ಸ್ವಲ್ಪ ಸೈಡಿಗೆ ಇಟ್ಟ ಗ್ಯಾಸಿನ ಕಡೆಗೆ ನೋಡಮ್ರಿ. ಮೊದ್ಲ ನಾವು ಕಪ್ಪಿಗೆ ತುಂಬಿಡ್ದ್ರಿ ಹಿಟ್ಟ, ಅಂದ್ರೆ ಗ್ಯಾಸಿನ ಮ್ಯಾಗ ನಾನು ಕಡಾಯಿ ಒಳಗೆ ಮಾಡಕತ್ತೀನಿ ರೀ, ಅದಕ್ಕೆ ಕಡಾಯಿ ಬಿಸಿ ಇಡಮ್ರಿ. ಈಗ ನೋಡ್ರಿ, ನಾನು ಇದು ಒಂದು ಸ್ವಲ್ಪ ಇದು ಬಿಸಿ ಇಟ್ಟಿನಿ ರೀ, ಏನಂತಾರೆ ಇಡ್ಲಿ ಸ್ಟ್ಯಾಂಡ್ ಇರ್ತದಲ್ರಿ, ಅದನ್ನು ಬಿಸಿ ಇಟ್ಟಿನಿ ರೀ. ಈಗ ಇದಕ್ಕೆ ಉಪ್ಪನ್ನ ಹಾಕೊಳಮ್ರಿ ಒಂದು ಸ್ವಲ್ಪ, ಈ ತಳಕ್ಕಾಗೋಷ್ಟ ಉಪ್ಪು ಹಾಕೊಲ್ಕತ್ತೀನಿ ನೋಡ್ರಿ. ಇದು ಅಡ್ಗಿಗೆ ಹಾಕ್ತೇವಲ್ರಿ ಅದೇ ಉಪ್ಪು ರೀ. ಇದು ಒಂದು ಸ್ವಲ್ಪ ಸಿಡಿತಿರ್ತದೆ ರೀ, ಅದಕ್ಕೆ ಇದು ಮೊದ್ಲ ಹಾಕಿ ಒಂದು ಸ್ವಲ್ಪ ಬಿಸಿ ಮಾಡಿದಂದ್ರೆ ಉಪ್ಪ ಸಿಡಿಯಂಗಿಲ್ಲ ರೀ. ಉಪ್ಪ ಬಿಸಿ ಅಲ್ರಿ, ಗ್ಯಾಸ್ ಫ್ಲೇಮ ಮೀಡಿಯಮ್ನಾಗ ಇಟ್ಟ ಇದು ಬಿಸಿ ಅಲಕ್ಕ ಮ್ಯಾಗ ಮುಚ್ಚಿ ಇಟ್ಬಿಡಮ್ರಿ ಇದಕ್ಕೆ. ಈಗ ನೋಡ್ರಿ, ಇದ್ರ ಮ್ಯಾಗ ಮುಚ್ಚಿಬಿಡ್ತೀನಿ ರೀ. ಇದು ಬಿಸಿ ಅಲ್ರಿ ಒಂದು ಹತ್ತು ನಿಮಿಷ. ಈಗ ನೋಡ್ರಿ, ಲಾಸ್ಟ್ನಾಗ ನಾನು ಒಂದು ಚಿಟಿಕಿ ಉಪ್ಪು ಹಾಕೊಲ್ಕತ್ತೀನಿ ರೀ. ನಾನು ಉಪ್ಪು ಹಾಕೋದ ಮರ್ತಿದ್ರಿ, ಅಂದ್ರೆ ಉಪ್ಪು ಹಾಕೋದ್ರಲಿಂತ ರುಚಿ ಬ್ಯಾಲೆನ್ಸ್ ಮಾಡ್ತದೆ ಅಂತೇಳಿ ಅಷ್ಟೇ ರೀ. ಬರೀ ಒಂದು ಚಿಟಿಕಿ ಹಾಕಿದ್ರು ನಡೀತದೆ ರೀ, ಹಾಕ್ಲಿಕ್ಕೂ ನಡೀತದ. ಆದ್ರೆ ನಾನು ರುಚಿ ಬ್ಯಾಲೆನ್ಸ್ ಮಾಡೋ ಸಲ್ಯಾಕ ಒಂದು ಚಿಟಿಕಿ ಆಗೋಷ್ಟ ಉಪ್ಪನ್ನು ಹಾಕೀನಿ ರೀ ಅಷ್ಟೇ. ಈ ಹಿಟ್ಟ ಬರೀ ಹಿಂಗೆ ಕಲಸ್ಬೇಕ್ರಿ, ಹಿಂಗೆ ತಿರುಕೊಂಡ ಕಟ್ ಮಾಡ್ಬೇಕ್ರಿ. ಕಟ್ಟ ಫೋಲ್ಡ ಕಟ್ಟ ಫೋಲ್ಡ ಹಿಂಗೆ ರೀ. ಈಗ ಗ್ಯಾಸ್ ಮ್ಯಾಗ ಕಡಾಯಿನೂ ಬಿಸಿ ಆಗ್ಲಕತ್ತದ ರೀ. ಈಗ ನೋಡ್ರಿ, ಇವ ನಾಲ್ಕು ಕಪ್ಗಳನ್ನ ತೊಗೊಂಡಿವಲ್ರಿ, ಇವು ಕಪ್ಗಳಿಗೆ ಇದನ್ನ ಹಿಟ್ಟನ್ನು ಹಾಕೊಂಡ್ಬಿಡಮ್ರಿ. ಈಗ ಕಪ್ ಪೂರ್ತಿ ಹಾಕೋಬಾರ್ದ್ರಿ, ಅರ್ಧ ಭಾಗ ಮಾತ್ರ ಹಾಕೋಬೇಕ್ರಿ. ಯಾಕಂದ್ರೆ ಇವ ಡಬ್ಬಲ್ ಸೈಜ್ ಆತಾವ್ರಿ, ಉಬ್ಬಿ ಬರ್ತಾವ ಕೇಕ್. ಮ್ಯಾಲ ಒಂದು ಸ್ವಲ್ಪ ಭಾಗ ಕುಲ್ಲ ಬಿಡ್ಬೇಕ್ರಿ. ನಾನು ಕಪ್ ಮಾತ್ರ ಸಣ್ಣ ದೊಡ್ಡ ಸೈಜ್ ಅವರಿ ಇವ, ಯಾಕಂದ್ರೆ ಒಂದೇ ಅಳತಿ ಕಪ್ ಇಲ್ರಿ. ನೋಡ್ರಿ, ಹಿಟ್ಟು ಹಿಂಗೆ ಹಾಕ್ಲಕತ್ರ ರಿಬ್ಬನ್ ಥರ ಬಿದ್ದು ಮತ್ತೆ ಸಾಪ್ ಆಗ್ಬೇಕ್ರಿ. ಇಲ್ಲಿ ನೋಡ್ರಿ, ಇದಕ್ಕೆ ಹಾಕ್ಲಕತ್ತೀನಿ.
ನೋಡ್ರಿ, ನಾನು ತೊಗೊಂಡಿರೋ ಇದಕ್ಕೆ ನಾಲ್ಕು ಕಪ್ಪಿಗೆ ಹಿಟ್ಟಂತೂ ಬರಬ್ಬರಿ ಆಯ್ತು ನೋಡ್ರಿ. ಹಿಟ್ಟು ಉಳಿಲಿಲ್ಲ ಮತ್ತು ಏನಿಲ್ರಿ. ನಾಲ್ಕು ಕಪ್ಪಿಗೆ ಕರೆಕ್ಟಾಗ್ಯದ ನೋಡ್ರಿ. ಇದು ಒಂದು ಕಪ್ಪಿಗೆ ಸ್ವಲ್ಪ ಜಾಸ್ತಿ ಅದ ರೀ ಹಿಟ್ಟ, ಇದೊಂದು ಕಪ್ಪಿಗೆ ಸ್ವಲ್ಪ ಜಾಸ್ತಿ ಅದ ರೀ. ಈಗ ಇದಕ್ಕೆ ಇವಕ್ಕೆ ನೋಡಕ್ರಿ ಒಂದು ಸ್ವಲ್ಪ ಏನಂತಾರೆ ಹಿಂಗೆ ಬಡಿಬೇಕ್ರಿ ಒಂದು ಸ್ವಲ್ಪ, ಅಂದ್ರೆ ಒಳಗೆ ಹಿಂಗೆ ಒಂದು ಸ್ವಲ್ಪ ಗುಳ್ಳಿಗಳ ಥರ ಆಗಿರ್ತಾವ್ರಿ. ಅದಕ್ಕೆ ಕೇಕ ಸರಿಯಾಗಿ ಉಬ್ಬಿ ಬರಂಗಿಲ್ಲ ರೀ. ಅದಕ್ಕೆ ನಾವು ಒಂದು ಸ್ವಲ್ಪ ಈ ರೀತಿ ಎತ್ತಿ ಬಡಿಬೇಕ್ರಿ. ನಾವು ದೊಡ್ಡ ಕೇಕ್ ಮಾಡಿದ್ರು ಅಷ್ಟೇ, ಕಪ್ ಕೇಕ್ ಮಾಡಿದ್ರು ಅಷ್ಟೇ. ಈ ರೀತಿ ಒಂದು ಸ್ವಲ್ಪ ಬಡಿಯೋದ್ರಲಿಂತ ಒಳಗೆ ಎಷ್ಟರ ಗುಳ್ಳಿಗಳು ಬಂದಿವ ಒಡಿತಾವ್ರಿ ಅವು. ನೋಡ್ರಿ, ಈಗ ನಾನು ಬಡ್ದೀನಿ ರೀ. ಈಗ ಇದ್ರ ಮೇಲೆ ಒಂದು ಸ್ವಲ್ಪ ಟೂಟಿ ಫ್ರೂಟಿಗಳು ಹಾಕೊಲತ್ತೀನಿ ರೀ ನಾನು. ಒಂದು ಸ್ವಲ್ಪ ಸ್ವಲ್ಪ ಚಂದ ಕಾಣಿಸ್ಲಕ್ರಿ. ಮ್ಯಾಲೆ ಹಾಕೋದ್ರಿಂದ ಚಂದ ಕಾಣಿಸ್ತಾವ್ರಿ ಕೇಕ್. ಇಷ್ಟ ಇದ್ರೆ ಹಾಕೋಬೋದ್ರಿ, ಇಲ್ಲಿಕಂದ್ರೆ ಸ್ಕಿಪ್ನು ಮಾಡ್ಬೋದ್ರಿ. ನಾನು ಇಲ್ಲಿ ಮೊದಲ ರೆಡ್ ಕಲರ್ ಹಾಕೊಲತ್ತೀನಿ ರೀ. ನಮ್ಮ ಸಮ್ಮು ಬರೋ ತನಕ ಇಡ್ತೀನಿ ರೀ ಅವನಿಗೂ. ಭಾಳ ಇಷ್ಟ ರೀ ಕೇಕ್ ಅಂದ್ರೆ ಅವನಿಗೆ. ನಮ್ಮ ಸಮ್ಮಗಂತೂ ನಮ್ಮ ಸಮ್ಮನ್ ಸಲ್ಯಾಕಂತನ ನಾನು ಇವು ಕೇಕ್ ಐಟಮ್ಗಳೆಲ್ಲ ತರಿಸಿರೋದ್ರಿ. ಈಗ ಗ್ರೀನ್ ಕಲರ್ ಹಾಕೊಲತ್ತೀನಿ ರೀ. ಬಾದಾಮಿ ಯಾಕೆ ಹಾಕಿರೋದಂದ್ರಿ, ಸಣ್ಣ ಮಕ್ಕಳಿಗೆ ಬಾದಾಮಿ ತಿನ್ನು ಅಂದ್ರೆ ತಿನ್ನಂಗಿಲ್ಲಲ್ರಿ. ಹಂಗಾಗಿ ಈ ರೀತಿ ಹಾಕೊಟ್ರ ತಿಂತಾರ ಅಂಥೇಳಿ ನಾನು ಬಾದಾಮಿನ ಹಾಕಿನ್ರಿ ಇದ್ರೊಳಗನ. ನೋಡ್ರಿ, ಈಗ ರೆಡಿ ಅದು ನೋಡ್ರಿ ನಮ್ಮ ಕಪ್ ಕೇಕು. ಈಗ ಇವ ಪಟ ಪಟ ಅಂಥೇಳಿ ತಳಗಿಡ್ಬಾರ್ದ್ರಿ. ಈಗ ಪಟ ಪಟ ಅಂಥೇಳಿ ನಾವು ಗ್ಯಾಸಿನ ಮ್ಯಾಗ ಇಡ್ಬೇಕ್ರಿ. ಈಗ ಈಗ ಕೇಕ್ ಟೆನ್ನಾಗ ಇಡ್ಲಕ್ಕ ನಮ್ಮಬಲೆ ಕೇಕ್ ಟೆನ್ನಿನ ಇಲ್ರಿ, ಅದೊಂದು ತರ್ಸ್ಕೋಬೇಕು. ಈಗ ಸದ್ಯಕ್ಕೆ ನೋಡ್ರಿ ನಾನಿಲ್ಲಿ ಇದು ಇಡ್ಲಿ ಸ್ಟ್ಯಾಂಡ್ನಾಗ ಬಂದಿದ್ರಿ ಇದು ಸ್ಟ್ಯಾಂಡ, ಇದ್ರೊಳಗನ ನಾನು ಇಟ್ಟಿನಿ ನೋಡ್ರಿ ಕಪ್. ಇಲ್ಲಿ ನೋಡ್ರಿ ಕಪ್ ಕೇಕ್ ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ರೆ ರೆಡಿ ಆಗಿಬಿಡ್ತಾವೆ ನೋಡ್ರಿ. ಎಷ್ಟು ಚಂದ ಕಾಣ್ಸಕತ್ತಾವಲ್ರಿ. ಈಗ ಇವಾಗ ಗ್ಯಾಸಿನ ಮ್ಯಾಗ ಒಯ್ದ ಕುದಿಲಿಕ್ಕೆ ಇಡಮ್ರಿ. ಈಗ ನೋಡ್ರಿ ಬಿಸಿ ಆಗಿರ್ತದ್ರಿ ನೋಡ್ರಿ, ಉಪ್ಪ ಸಿಡಿಲಿಕತ್ತದ. ಈಗ ಇನ್ನೇನು ಸಿಡಿಯಲ್ರಿ, ಯಾಕಂದ್ರೆ ಫುಲ್ ಬಿಸಿ ಆಗಿಬಿಟ್ಟದ್ರಿ ಉಪ್ಪಂತೂ. ಈಗ ನಾನು ಇದನ್ನ ಇಟ್ಬಿಡಮ್ರಿ. ಇದ್ರಾಗ ಇಡುವಾಗ ಒಂದು ಸ್ವಲ್ಪ ಹುಷಾರಾಗಿನೇ ಇಡ್ಬೇಕ್ರಿ ಇದಕ್ಕೆ, ಯಾಕಂದ್ರೆ ಕೈ ಹತ್ತೋ ಚಾನ್ಸ್ ಇರ್ತದ್ರಿ. ಅದಕ್ಕೆ ನಾವು ಇಡೋವಾಗ ಸ್ವಲ್ಪ ನೋಡ್ರಿ ಕರೆಕ್ಟಾಗಿ ಇಟ್ಟೀನಿ ರೀ ನಾನೀಗ. ಈಗ ಇದಕ್ಕೆ ಮ್ಯಾಲೆ ಮುಚ್ಚಿ ಒಂದು ಮೂವತ್ತು ನಿಮಿಷಗಳ ತನಕ ನಾನು ಪೂರ್ತಿ ಮೀಡಿಯಮ್ ಫ್ಲೇಮ್ ಒಳಗೆ ರೀ, ಯಾಕಂದ್ರೆ ಇದು ಫುಲ್ ಬಿಸಿ ಆಗ್ಯದ್ರಿ. ಈಗ ಬಿಸಿ ಆದ್ಮೇಲೆ ನಾವೀಗ ಅದಕ್ಕೆ ಮೂವತ್ತು ನಿಮಿಷಗಳ ಕಾಲ ಪೂರ್ತಿ ಲೋ ಫ್ಲೇಮ್ನ್ಯಾಗ ಕುದಿಸ್ಕೋಬೇಕ್ರಿ. ಈಗ ನೋಡ್ರಿ ಕೇಕ ಕಪ್ ಕೇಕ್ ಕುದಿಲಿಕ್ಕಂತ ಇಟ್ಟಿದ್ದೇವ್ರಿ. ಇಲ್ಲಾಂದ್ರೆ ಒಂದು ಮೂವತ್ತರಿಂದ ಮೂವತ್ತೈದು ನಿಮಿಷ ಬೇಕ್ರಿ. ಫುಲ್ ನಾನು ಲೋ ಫ್ಲೇಮ್ ರೀ, ಎಷ್ಟು ಪೂರ್ತಿ ಕಡಿಮೆ ಇರ್ತಲ್ರಿ ಪೂರ ಅಷ್ಟು ಕಡಿಮೆ ಮಾಡಿಟ್ಟಿನಿ ರೀ. ಮೊದ್ಲು ಇಡೋವಾಗ ಮಾತ್ರ ಫುಲ್ ಏನದ ಕಾಯಿಸ್ಬಿಟ್ಟಿನಿ ರೀ. ಅದು ಕಡಾಯಿ ಎಲ್ಲ ಫುಲ್ ಗರಮ್ ಕಡಾಯಿ ಒಳಗೆ ಇಟ್ಬಿಟ್ಟಿವಲ್ರಿ, ಹಾಗಾಗಿ ಈಗ ನಾನು ಪೂರ್ತಿ ಲೋ ಫ್ಲೇಮ್ ಮಾಡಿ ಇಟ್ಬಿಟ್ಟಿನಿ ರೀ. ಆಟೋ ತಕ ಈಗ ಊಟ ಮಾಡಮ್ರಿ, ಹೊಟ್ಟೆ ಅಂತ ಹೊಸ ಹೋಗ್ಯದ್ರಿ. ಟೈಮ್ ಹನ್ನೊಂದು ಗಂಟೆ ಆಲಾಗ ಬಂದ್ರಿ, ಈಗ ಲೈಟ್ನು ಹೋತಾವ್ರಿ ಇನ್ನೇನ. ಈಗ ಊಟ ಮಾಡಮಂತ ಬರ್ರಿ. ನೋಡ್ರಿ ಕೇಕ ರೆಡಿಗೆ ಏನು ಮೇಡಮ್ ನೋಡಮ್ರಿ. ನಾವೀಗ ಮೂವತ್ತು ನಿಮಿಷ ಆಗ್ತಾ ಬಂತ್ರಿ, ಒಂದು ಇಪ್ಪತ್ತೈದು ನಿಮಿಷ ಅಂತೂ ಆಗೇ ಆಗ್ಯದ್ರಿ. ಇಲ್ಲಿ ನೋಡ್ರಿ ಕೇಕ ಯಾವ ರೀತಿ ಉಬ್ಬಿ ಬಂದಾವ. ನಾನು ಹಾಕಿದ ಹಿಟ್ಟು ಬಿ ನೋಡ್ರಿ ನೀವು ಎಷ್ಟಿತ್ತು ಅಂತೇಳಿ. ಈಗ ನೋಡ್ರಿ ಹೆಂಗಾಗ್ಯಾವು. ಈಗ ಒಂದ ಕಡ್ಡಿ ಅಥವಾ ಚಾಕುನ ಚುಚ್ಚಿ ನೋಡ್ಬೋದು ರೀ. ನಾನು ಇಲ್ಲೇ ಒಂದು ಚಾಕು ಚುಚ್ಚಿ ನೋಡ್ಕತ್ತೀನಿ ರೀ. ಅಂದ್ರೆ ಚಾಕು ಈಸಿಯಾಗಿ ಬಂತಂದ್ರೆ ಕೇಕ ಕುದ್ದವಂತ್ರಿ. ನೋಡ್ರಿ ಒಂದು ಸ್ವಲ್ಪ ನೀ ಚಾಕುಕ ಹಿಟ್ಟಂಬದ ಅಂಟ್ಕೊಂಡಿಲ್ರಿ, ಅಂದ್ರೆ ಕೇಕ ಕರೆಕ್ಟಾಗಿ ರೆಡಿ ಆಗ್ಯಾವ್ರಿ. ಈಗ ಗ್ಯಾಸ್ ಬಂದ್ ಮಾಡಿಬಿಡಮ್ರಿ. ನೋಡ್ರಿ ಎಷ್ಟು ಚಂದ ಬಂದಾವ. ಇವ ಒಂದು ಸ್ವಲ್ಪ ತಣ್ಣಗೆ ಅಲಾಕ್ ಬಿಡಮ್ರಿ. ತಣ್ಣಗೆ ಆದ್ಮೇಲೆ ನಾನು ತೋರಿಸ್ತೀನಿ ರೀ ಹೆಂಗೆ ಬಂದಾವ ಅಂತೇಳಿ.
ಸ್ಪೆಷಲ್ ಕಪ್ ಕೇಕ್ ನೋಡ್ರಿ ಎಷ್ಟು ಚಂದ ಆಗ್ಯಾವ. ಫುಲ್ ಸಾಫ್ಟ್ ಅಂದ್ರೆ ಸಾಫ್ಟ್ ರೀ ನೋಡ್ರಿ. ಈಗ ನಾನು ಇವತ್ತು ತೆಗೆದ ಸಮೇತ ತೋರಿಸ್ತೀನಿ ರೀ ಎಷ್ಟೊಂದು ಸಾಫ್ಟಾಗಿ ಬಂದಾವ ಅಂತೇಳಿ. ನೋಡಿದ್ರೆ ಗೊತ್ತಾಗ್ತಿರ್ಬೋದು ರೀ ನಿಮಗೆ ಎಷ್ಟು ಸಾಫ್ಟ್ ಆಗ್ಯಾವ ಅಂತ. ಭಾಳ ಅಂದ್ರೆ ಭಾಳ ಸೇಮ್ ಬೇಕ್ರಿ ಸ್ಟೈಲ್ನಾಗ ಆಗ್ಯಾವ ನೋಡ್ರಿ ಕಪ್ ಕೇಕ. ಈಗ ಇವ ತೆಗಿಯಮ್ರಿ.
ಈಗ ನೋಡ್ರಿ ನಾನೊಂದು ಚಾಕು ತೊಗೊಂಡೇನಿ ರೀ ಈ ರೀತಿದ. ಇದ್ರಲಿಂದ ಒಂದು ಸ್ವಲ್ಪ ಸೈಡ್ಗಳ ಬಿಡಿಸ್ಕೊಳಮ್ರಿ, ಯಾಕಂದ್ರೆ ಈ ದಂಡಿಗೆ ಏನದಲ್ರಿ ಬರೀ ಎಣ್ಣೆ ಅಷ್ಟೇ ಹಚ್ಚಿವಲ್ರಿ, ಬಟರ್ ಪೇಪರ್ ಅದೇನೋ ಹಚ್ಚಿಲ್ಲಲ್ರಿ. ಅದಕ್ಕೆ ಈ ರೀತಿ ಒಂದು ಸ್ವಲ್ಪ ಸೈಡ್ಗಳ ಬಿಡಿಸ್ಕೊಲತ್ತಿ ನೋಡ್ರಿ ನಾನು. ನೋಡ್ರಿ ಎಷ್ಟೇ ಈಸಿಯಾಗೈತೆ ನಮ್ಮ. ಈಗ ತೆಗೆದ್ರೆ ಸಾಕ್ರಿ, ಇದ್ರ ಮ್ಯಾಲೆ ಹಿಂಗೆ ಬಡದ್ರೆ ಸಾಕ್ರಿ ಕೇಕ ನೋಡ್ರಿ. ಓ ಕೇಕ್ ಅಂತ ನೋಡಿದ್ರೆ ನನಗೆ ಬೈದಾಗ ನೀರು ಕಡಿಕತ್ತವ್ರಿ. ಇಲ್ಲಿ ನೋಡ್ರಿ ಎಷ್ಟೊಂದು ಜಾಲಿದಾರಾಗಿ ನಮ್ಗೆ ಬೇಕ್ರಿ ಒಳಗೆ ಸಿಗುತ್ತಲ್ರಿ, ಸೇಮ್ ಅದೇ ಥರದ ಕೇಕ್ ರೀ. ಮತ್ತು ಸಾಫ್ಟ್ ನೋಡ್ರಿ, ಎಷ್ಟೊಂದು ಸಾಫ್ಟಾಗಿ ಬಂದಾವ ನೋಡ್ರಿ, ಕಾಣಿಸ್ತಲ್ರಿ. ಈ ರೀತಿ ಕೇಕ ನಾನಾ ರೆಡಿ ಮಾಡಿರೋದಾ ಅಂತ ನನಗೆ ಅಷ್ಟು ಖುಷಿ ಆಗ್ಲತ್ತದ ರೀ. ಹ್ಞೂ ಮತ್ತಿದು ಬಟ್ರ್ ಪೇಪರ್ ಅದಲ್ರಿ ತೆಳಗ, ಇದನ್ನು ನೋಡ್ರಿ ಈ ರೀತಿ ತೆಗೆದು ಬಿಡ್ಬೋದು ರೀ, ಈಸಿಯಾಗಿ ಬಂದ್ಬಿಡ್ತದೆ ನೋಡ್ರಿ. ಏನು ಹೊತ್ತಿಲ್ಲ ಏನಿಲ್ರಿ, ಫುಲ್ ಕರೆಕ್ಟಾಗಿ ಸೂಪರ್ ಕೇಕ್ ನೋಡ್ರಿ. ಇದೇ ರೀತಿ ನಾನೀಗ ಎಲ್ಲ ಕೇಕ್ನು ಸಪ್ರೇಟಾಗಿ ತೆಗಿತೀನಿ ರೀ. ಇದು ನೋಡ್ರಿ, ಇದು ಫುಲ್ ನೋಡ್ರಿ, ಇದು ಎಷ್ಟೊಂದು ಜಾಲಿದಾರಾಗಿ ಎಷ್ಟು ಚಂದ ಬಂದ್ರಿ. ಅದು ಭೀ ಬೇಕಿಂಗ್ ಪೌಡ್ರ್ ಅದು ಯಾವುದು ಯೂಸ್ ಮಾಡ್ಲಾರ್ದ ನೋಡ್ರಿ.
ಈಗ ಇದೇ ರೀತಿ ಇಷ್ಟನ್ನು ತೆಗೆದ್ಬಿಡ್ತೀನಿ ರೀ ಕಪ್ಪಿನೊಳಗಿಂದ. ತೆಗೆಯೋದೇನಿಲ್ಲ ರೀ, ಭಾಳ ಸುಲಭವಾಗಿ ತೆಕ್ಕೋಬೋದು ರೀ ನಾವು. ಬರೀ ಒಂದು ಸ್ವಲ್ಪ ಹಿಂಗೆ ರೀ ಈ ದಂಡಿಗೆ ಏನದಲ್ರಿ ಒಂದು ಸ್ವಲ್ಪ ಎಣ್ಣೆ ಹಚ್ಚಿರ್ತೇವೆ, ಅದ ನಾವು ಮೈದಾ ಹಚ್ಚಿದ್ರೆ ಮಾತ್ರ ಪೂರ್ತಿ ಈಸಿಯಾಗಿ ಬಂದ್ಬಿಡ್ತಾವೆ ರೀ. ಈಗ ನೋಡ್ರಿ, ಈಗ ಉಲ್ಟಾ ಮಾಡೋದು ಒಂದು ಸ್ವಲ್ಪ ಬಡದ್ರ ಸಾಕ್ರಿ. ರೆಡಿ ನೋಡ್ರಿ ಕೇಕ, ಕಪ್ ಕೇಕ ಸೂಪರಾಗಿ ಸುಂದರವಾಗಿ ಕಾಣ್ಸಕತ್ತಾವ್ರಿ. ಈಗ ನೋಡ್ರಿ ಕಪ್ಪಿನೊಳಗಿಂದ ತೆಗೆದ ಬಟ್ರ ಪೇಪರ್ ತೆಗೆದ ಫುಲ್ ಸಪ್ರೇಟಾಗಿ ಹೊರಗಿಟ್ಟು ನೋಡ್ರಿ ಕೇಕ. ನೋಡ್ಲಕತ್ರ ಗೊತ್ತಾಗ್ತಿರ್ಬೋದು ನಿಮಗೆ ಇವ ಎಷ್ಟು ಮಸ್ತ್ ಬಂದಾವ ಅಂತೇಳಿ. ನೀವು ಬಿ ಟ್ರೈ ಮಾಡ್ರಿ. ಇವತ್ತು ನಾನು ಯಾವ ಅಳತಿ ಒಳಗೆ ತೋರಿಸಿನಲ್ರಿ ಎಲ್ಲನೂ ಕರೆಕ್ಟಾಗಿ ಅದೇ ರೀತಿ ಹಾಕ್ರಿ. ಬೇಕಿಂಗ್ ಪೌಡ್ರ್ ಇಲ್ಲ ಅಂತ ಚಿಂತೆ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಮನ್ಯಾಗ ಏನೋ ಪ್ಯಾಕೆಟ್ ಇದ್ರ ಹಾಕಿ ದಿಢೀರಂತ ಮಾಡ್ಕೊರ್ರಿ. ನೋಡ್ರಿ ಎಷ್ಟು ಚಂದ ಬಂದಾವು. ಇದ್ರದ ಜಾಲಿ ನೋಡ್ರಿ ಇದು, ಅಂದ್ರೆ ಇವಾಗ ಬೇಕ್ರಿಗಾದಾಗ ಹೆಂಗೆ ಸಿಗ್ತಾವಲ್ರಿ ನಮ್ಗೆ, ಅದೇ ರೀತಿ ಜಾಲಿ ಬಂದಾವ ನೋಡ್ರಿ ಕೇಕಿಗೆ. ಈಗ ನೋಡ್ರಿ ನಾನು ಒಂದು ಕೇಕ ಕಟ್ನು ಮಾಡಿ ತೋರಿಸ್ತೀನಿ ರೀ ಎಷ್ಟು ಸಾಫ್ಟಾಗಿ ಬಂದಾವ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡ್ರಿ
ಅಲ್ಲಿ ಏನಾರ ರೈಸರ್ ಪಿಜರ್.
ಫುಲ್ ಸಾಫ್ಟ್ ರೀ. ನಂಬಲ್ಯಾಕ ಚಾಕು ಒಂದಿಲ್ರಿ, ನಾನು ಇದ್ರಲಿಂತನ ಕಟ್ ಮಾಡಕತ್ತೀನಿ ರೀ. ಈಗ ನೋಡ್ರಿ ಎಷ್ಟು ಸಾಫ್ಟ್ ಆಗ್ಯದ ರೀ. ನೋಡ್ರಿ ಒಳಗೆ ನಾವು ಎಲ್ಲ ರೀತಿ ಡ್ರೈ ಫ್ರೂಟ್ಸ್ಗಳು ಹಾಕಿದೇವಲ್ರಿ, ಎಲ್ಲನೂ ಕರೆಕ್ಟಾಗಿ ಬಂದಾವ ನೋಡ್ರಿ.
ರೀ ನಾನು ಈ ಕೇಕ್ ಮಾಡಿದ್ರೋದ ನಮ್ಮ ಸಮೃದ್ಧಿ ಸಲಕ್ರಿ. ಸಮೃದ್ಧಿ ತಗೊಳಕತ್ತಾಳ ನೋಡ್ರಿ ಕೇಕ. ಸಮೃದ್ಧಿ, ಓ ಸಮೃದ್ಧಿ ಕಿಲೋಡ್ಗ ಕೇಕ್ ತಗೋತೀರಿ ನೋಡ್ರಿ. ನಿಮ್ಮ ಸಲಕ್ಕೆ ನಾನು ಆ ಕೇಕ್ ಮಾಡೀನಿ ನನ್ನ ಕೈಯಾರ.
ಏಯ್
ನಮ್ಮ ಸಮೃದ್ಧಿ ಸಲುವಾಗಿ ಅಂತ ನಾನು ಕೇಕ್ ಮಾಡೀನಲ್ರಿ. ಸಮೃದ್ಧಿ ಕೇಕ್ ತಗೊಳಕತ್ತಾಳ್ರಿ. ತೊಗೊಂಡಿ
ಒಂದು ಹುಡುಗ
ಹಾಂ, ಇಲ್ಲೊಂದು ಉಲ್ಟಾ ಹಾಕಿಟ್ಟಲ್ಲ. ಹ್ಞೂ ಒಂದು ಸ್ವಲ್ಪ ಕೇಕ್ ತಿನ್ಸಿ ಹಾಕಿ. ಇವತ್ತು ಕೇಕ್ ಕಟ್ ಮಾಡೋದ್ರ ಮೂಲಕ ನಮ್ಮ ಸಮೃದ್ಧಿಗೆ ಊಟ ಮಾಡಿಸೋ ಕಾರ್ಯಕ್ರಮ ರೀ. ಸ್ವಲ್ಪ ತಿನ್ಸು ನೋಡ್ರಿ. ನಮ್ಮ ಸಮೃದ್ಧಿ ಕೇಕ್ ತಿನ್ಲಿಕತ್ತಾಳ. ಹೆಂಗೇನ್ ಮಗ ಕೇಕು ಹೆಂಗಾಗ್ಯದ? ಚಂದಾಗ್ಯದ? ಫಸ್ಟ್ ಇವತ್ತು ಕೇಕ್ಲಿಂತ ಶುರು ಮಾಡಿ ನೋಡ್ರಿ ನಮ್ಮ ಸಮೃದ್ಧಿಗೆ ಕೇಕ್ ತಿನ್ಸಿನಿ. ಕೇಕ್ ಮಾಡಿ ಹೆಂಗ್ಯದವಾ ಸಮೃದ್ಧಿ? ಕೇಕ್ ಚಲೋ ಆಗ್ಯದ? ಈಗ ನೋಡ್ರಿ ನಾನು ಪ್ಲೇಟ್ ಒದರ್ಸಾಕ ತೋಲಕ್ ಬರ್ತಾಳ್ರಿ.
ಹೊಸ ಇರ್ತಾ ಸರಿ
ತಗೋ ತಗೋ ಸಮೃದ್ಧಿ. ಇಲ್ಲಿ ನೋಡ್ರಿ ಇದಕ್ಕೊಂದು ಕಿತ್ತೆ ಬಿಟ್ಟಾಳ್ರಿ, ಹಿಂಗೆ ಮಾಡಿ ಹಿಂಗೆ ಕೈಲೇ ತೊಗೊಂಡ್ಬಿಟ್ಟು
ಮ್ಯಾಗಿನ ಕಿತ್ತ ತೆಗಿ.
<laughs> ಕೇಕ್ ತಿನ್ಲಿಕತ್ತೀರಿ.
ಆ ಪಾರ್ ತಿಲ್ಲಾಕ ಇಲ್ದಂಗೆ ಮಾಡ್ತೀನಿ.
ನಮ್ಮ ಸಮ್ಮು ಬಂದು ಜಗಳ ಆಡ್ತಾನ್ರಿ. ಇವ ಇವೆರಡು ಇದೊಂದು ನಾನು ಕಟ್ ಮಾಡಿದಾರೆ, ಇದೊಂದು ನನ್ನ ಸಮೃದ್ಧಿ ಕೈ ಹಾಕಿ ಹಿಂಗೆ ಕಟ್ ಮಾಡಿಬಿಟ್ಟಾಡ್ರಕಿ. ಇದು ಇವೆರಡು ನಮ್ಮ ಸಮ್ಮನ್ ಸಲಕ್ಕೆ ತೆಗೆದು ಇಡ್ತೀನಿ ರೀ. ನಮ್ಮ ಸಮ್ಮನ್ ಫೇವ್ರೇಟ್ ರೀ ಕೇಕ್ ಅಂದ್ರೆ. ನೋಡ್ರಿ ಎಷ್ಟು ಮಸ್ತ್ ಬಂದಾವ ನೋಡ್ರಿ ಇವು. ಫುಲ್ ಸಾಫ್ಟ್ ರೀ, ಯಾವ ಬೇಕ್ರಿಗೂ ಕಮ್ಮಿ ಇಲ್ಲ ನೋಡ್ರಿ ಇವು.